ಗಡಿನಾಡ ಬಳ್ಳಾರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪದಾಧಿಕಾರಿಗಳು ಹಾಗೂ ವೀರಶೈವ ಜಂಗಮ ಮುಖಂಡರಿಂದ ಮತ್ತು ವಿಶೇಷವಾಗಿ ಮಂಗಳಮುಖಿಯರು ಕೂಡ ಹುಬ್ಬಳ್ಳಿಯ ನೇಹಾಳನ್ನು ಹತ್ಯೆಗೈದ ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲೇಬೇಕೆಂದು ಕನಕದುರ್ಗಮ್ಮ ದೇವಸ್ಥಾನದಿಂದ ಬಳ್ಳಾರಿಯ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಧರ್ಮ ಮತ್ತು ಲಿಂಗ ಭೇದ ಭಾವವಿಲ್ಲದೆ ಆರೋಪಿಗೆ ಶಿಕ್ಷೆ ಆಗಲೇಬೇಕೆಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಎಲ್ಲ ಪ್ರಬುದ್ಧರು ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಸೇರಿ ಇವತ್ತು ನೇಹಾ ಕೊಲೆಯ ವಿರುದ್ಧ, ಇದು ಅಮಾನುಷ್ಯವಾಗಿರ್ತಕ್ಕಂಥ ಕೊಲೆ ಅಂತೇಳಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಭಾರತ ದೇಶ ಇದು ಜಾತ್ಯತೀತ ರಾಷ್ಟ್ರವಾಗಿದ್ದರೂ ಕೂಡ ಇಲ್ಲಿ ಅನೇಕ ಮತೀಯ ಕಾನೂನುಗಳಿದ್ದಾವೆ. ಹಿಂದೂಗಳಿಗೆ ಹಿಂದೂ ಕಾನೂನಿದೆ, ಮುಸ್ಲಿಮಾನರಿಗೆ ಇಸ್ಲಾಂ ಕಾನೂನಿದೆ. ಇವೆಲ್ಲ ರದ್ದಾಗಿ ಭಾರತಕ್ಕೆ ಏಕರೂಪದ ಕಾನೂನು ಬಂದಾಗ ಮಾತ್ರ ಇಂಥ ಘಟನೆಗಳು ಆಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಇವತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಕೊಲೆಯಾದ ಮರುದಿನನೇ ಇದು ಲವ್ ಜಿಹಾದ್ ಅಲ್ಲ ಅಂತ ಹೇಳಿಕೆ ಕೊಡ್ತಾರಂತ ಹೇಳಿದ್ರೆ ಇವರು ಕೊಲೆಗಡಕನ ಪರವಾಗಿದ್ದಾರೆ. ಯಾಕೆಂದ್ರೆ ಈ ತರದ ಹೇಳಿಕೆ ಮುಖ್ಯಮಂತ್ರಿಗಳು ಕೊಡೋಕ್ಕಿಂತ ಮುಂಚೆ ತನಿಖೆ ಆದ ನಂತರ ಅದನ್ನ ಹೇಳಬೇಕಾಗಿತ್ತು. ಮುಂದುವರೆದು ಪರಮೇಶ್ವರ್ ಅವರು ಕೂಡ ಹೇಳ್ತಾರೆ ಅವರಿಬ್ಬರ ಮಧ್ಯೆ ಲವ್ ಇತ್ತು ಅನ್ನುವಂಥ ಹೇಳಿಕೆ ಹೇಳುವುದರ ಮೂಲಕ ಆ ಸಮುದಾಯಕ್ಕೆ, ಇಡೀ ಕರ್ನಾಟಕ ರಾಜ್ಯದ ಜಂಗಮ ಸಮುದಾಯಕ್ಕೆ, ವೀರಶೈವ ಸಮುದಾಯಕ್ಕೆ ಅವರು ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಕೊಲೆಯಾಗಿರ್ತಕ್ಕಂಥ ದುರ್ದೈವ ತಂದೆ ಅವರೇ ಹೇಳಿದ್ದಾರೆ ಇದು ಸುಳ್ಳು, ತಾಯಿ ಕೂಡ ಹೇಳ್ತಾಳೆ ಇದು ಸುಳ್ಳು ಅಂತ ಹೇಳಿ ಆ ತನಿಖೆಯನ್ನು ದಿಕ್ಕು ತಪ್ಪಿಸೋ ರೀತಿಯಲ್ಲಿ ಇವ್ ರೀತಿ ಮಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಮುಸ್ಲಿಮರು ನಿಮ್ಮ ಕಾನೂನಿನಲ್ಲಿ, ಕುರಾನ್ನಲ್ಲಿ ಮುಸ್ಲಿಂ ಅಲ್ಲದೆ ಇರ್ತಕ್ಕಂಥ ವ್ಯಕ್ತಿಯನ್ನ ಯಾರು ಮದುವೆ ಆಗಕ್ಕೆ ಬರೋಲ್ಲ.
ಒಬ್ಬ ಮುಸ್ಲಿಮು ಮುಸ್ಲಿಂ ಹೆಣ್ಮಗಳನ್ನೇ ಮದುವೆ ಆಗಬೇಕು, ಮುಸ್ಲಿಂ ಹೆಣ್ಮಗಳು ಮುಸ್ಲಿಂ ಗಂಡ್ಮಗನ್ನೇ ಮದುವೆ ಆಗಬೇಕು. ಇವನು ಪಾಪಿ ಫಯಾಜ್ ಅನ್ನುವಂಥ ಕೊಲೆಗಡಕ ಹಿಂದೂ ಹುಡುಗಿಯನ್ನ, ಅದರಲ್ಲಿ ವಿಶೇಷವಾಗಿ ವೀರಶೈವ ಜಂಗಮದ ಹುಡುಗಿಯನ್ನ ನೀನು ಹೆಂಗೋ ಪ್ರೀತಿ ಮಾಡ್ತೀನಿ ನೀನು, ಇಂಥ ದ್ರೋಹಿಗಳಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಆಮೇಲೆ ಇವತ್ತು ಏನಾಗಿದೆ, ಅನೇಕ ಜನರು ಹೋರಾಟ ಮಾಡ್ತಾ ಇದ್ದರೂ ಕೂಡ ಸರ್ಕಾರ ಆ ಕೊಲೆಗಡಕನ ಪರವಾಗಿದೆ ಅನ್ನುವಂಥ ಗುಮಾನಿ ಬರ್ತಾ ಇರೋದ್ರಿಂದ ಇದು ಬರೀ ರಾಜ್ಯ ಸರ್ಕಾರ ತನಿಖೆ ಮಾಡಿದ್ರೆ ಸಾಲದು, ಕರ್ನಾಟಕ ಪೊಲೀಸರು ತನಿಖೆ ಮಾಡಿದ್ರೆ ಸಾಲದು, CBI ತನಿಖೆ ಆಗಬೇಕು. ಇದು ಇವತ್ತು ನಮ್ಮೆಲ್ಲರ ಒಕ್ಕರಲ ಅಭಿಪ್ರಾಯ ಇದೆ. ಇಂಥ ಘಟನೆಗಳು ಮರುಕಳಿಸಬಾರ್ದು, ಇಂಥ ಘಟನೆಗಳು ಕರ್ನಾಟಕದಲ್ಲಿ ಮರುಕಳಿಸಬಾರ್ದು. ಏನಾಯಿತು ಒಂದು ಘಟನೆ, ನರೇಂದ್ರ ಮೋದಿಯವರ ಬಗ್ಗೆ ಒಂದು ಕವನ ಬರೆದಿದ್ದಕ್ಕೋಸ್ಕರ ಅವನ್ನ ತೊಗೊಂಡೋಗಿ ಹಲ್ಲೆ ಮಾಡ್ತಾರೆ. ಇದು ಮಾಡುವಂಥವ್ರು ಯಾರು? ಕೆಲವು ಕಿಡಿಗೇಡಿ ಮುಸ್ಲಿಮರು. ಇದರಿಂದ ಇಡೀ ಮುಸ್ಲಿಮರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಇದನ್ನು ಅವರು ಆಲೋಚನೆ ಮಾಡಬೇಕು ಮುಸ್ಲಿಂ ಸಮುದಾಯದವರು. ದಯಮಾಡಿ ಇಂಥವ್ರನ್ನ ಮಟ್ಟ ಹಾಕಬೇಕು ಅಂತೇಳಿ ಕೇಳ್ತಾ, ಚಿತ್ರದುರ್ಗದಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ ಹಿಂದೂ ಹುಡುಗ ಅದೇ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಡ್ರಾಪ್ ಕೊಡಂತ ಕೇಳಿದ್ರೆ ಆ ಹೆಣ್ಮಕ್ಳಿಗೆ ಡ್ರಾಪ್ ಕೊಟ್ಟಿದ್ರೆ ಅವನ್ನ ತೊಗೊಂಡೋಗಿ ಹೊಡಿತಾರೆ. ಏನಿದು ಪ್ರಜಾಪ್ರಭುತ್ವ ರಾಷ್ಟ್ರನ? ಇದೇನು ಇಸ್ಲಾಂ ರಾಷ್ಟ್ರನ? ಇಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಹಿಂದೂಗಳು ಬಹುಸಂಖ್ಯಾತರಾಗಿರೋದ್ರಿಂದ ನಮಗೆ ರಕ್ಷಣೆ ಬರಬೇಕು, ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ಏಕರೂಪ ಕಾನೂನು ಜಾರಿಗೆ ಬರಬೇಕು. ಮುಸ್ಲಿಮರು 3 ಹೆಣ್ಮಕ್ಳು ಮದುವೆ ಆದರೆ ಕಾನೂನು ಮಾನ್ಯ, ಒಬ್ಬ ಹಿಂದೂ ಎರಡನೇ ಮದುವೆ ಆದರೆ 7 ವರ್ಷ ಜೈಲು ಶಿಕ್ಷೆ. ಇಂಥ ಕಾನೂನು ರದ್ದಾಗಬೇಕು. ಕುಟುಂಬ ನಿಯಂತ್ರಣ ಕೂಡ ಬರಬೇಕಾಗಿದೆ. ಇವತ್ತೇನು ಭಾರತದ ಜನಸಂಖ್ಯೆ 140 ಕೋಟಿ, ಅನ್ನ ಕೊಡೋಕ್ಕಾಗೋದಿಲ್ಲ, ನೀರು ಕೊಡೋಕ್ಕಾಗೋದಿಲ್ಲ. ಒಬ್ಬ ಕುಟುಂಬಕ್ಕೆ 1 ಅಥವಾ 2 ಮಗು, ಮೂರನೇ ಮಗು ಬಂದರೆ ಅವನಿಗೆ ವೋಟಿಂಗ್ ರೈಟ್ಸ್ ಇಲ್ಲ, ಯಾವುದೇ ರಕ್ಷಣೆ ಇಲ್ಲ, ಮತದಾನದ ಹಕ್ಕಿಲ್ಲ ಅನ್ನುವಂಥದ್ದನ್ನು ಮಾಡಿದ್ರೆ ಮಾತ್ರ ಭಾರತ ದೇಶ ಅಭಿವೃದ್ಧಿ ಆಗಕ್ಕೆ ಸಾಧ್ಯವಾಗ್ತದೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕೊಲೆಗಡಕನಿಗೆ ಗಲ್ಲು ಶಿಕ್ಷೆ, ಕೊಲೆಗಡಕನ ವಿರುದ್ಧ CBI ತನಿಖೆ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.